Hirekerur ಹಾಗೂ ರಟ್ಟಿಹಳ್ಳಿ ಭಾಗದ ಸಮಸ್ತ ಜನತೆಗೆ ನನ್ನ ನಮಸ್ಕಾರಗಳು. ಇವತ್ತಿನ ದಿನ ಒಂದು ನಮ್ಮ ಸುತ್ತ ಮಾಧ್ಯಮದಿಂದ ಬಂದು ಒಂದು ಒಳ್ಳೆಯ ವಿಷಯ ಕೇಳಿದ್ದಾರೆ, ಅದಕ್ಕೆ ತುಂಬಾ ಸಂತೋಷ ಆಗ್ತಾ ಇದೆ. ಏನಪ್ಪಾ ಅಂದ್ರೆ ಅಭಿವೃದ್ಧಿ ಕಾರ್ಯಗಳು ಏನಾಗ್ತಾ ಇದ್ದಾವೆ, ಯಾವ ತರ ರಾಜಕೀಯ ಮುಂದೆ ಇರಬೇಕು ಅಂತ ಇದನ್ನ ನಮಗೂ ಹೇಳ್ಕೊಳಕ್ಕೆ ಸಂತೋಷನೇ ಇದೆ. ಯಾಕಪ್ಪ ಅಂತಂದ್ರೆ ಇವತ್ತಿನ ದಿನ ಭಾರತೀಯ ಜನತಾ ಪಾರ್ಟಿ ನಮ್ಗೆ ಒಂದು ಗುರುತನೆ ಮಾಡಿ ಈ ತಾಲೂಕಿನ OBC Morcha ಅಧ್ಯಕ್ಷ ಮಾಡಿದ್ದಾರೆ. ಆ ಪ್ರಕಾರ ನಾನು ಯಾವತ್ತು ಭಾರತೀಯ ಜನತಾ ಪಾರ್ಟಿಗೆ ನಾನು ಬದ್ಧನಾಗಿರ್ತೇನೆ. ಅಷ್ಟೇ ಅಲ್ಲದೆ ನಾವು ಭಾರತೀಯ ಜನತಾ ಪಕ್ಷಕ್ಕೆ ದುಡ್ಕೊಂತ ಬಂದಿದ್ದ 15 ವರ್ಷದಿಂದ ನಾವು ಭಾರತೀಯ ಜನತಾ ಪಕ್ಷದಲ್ಲೇ ಇದ್ದೀವಿ.
ಹಾಗಾದ್ರೆ ನಿರ್ದಿಷ್ಟವಾಗಿ ತಾವು ಈ ಸಮಾಜದ ರಾಜಕಾರಣದ ವ್ಯವಸ್ಥೆಗೆ ಪಾದಾರ್ಪಣೆ ಮಾಡಿದ್ದಾದ್ರೂ ಯಾವಾಗ ಮತ್ತು ಹೇಗೆ ಅಂತ, ಹೇಗೆ ಬಂದ್ರಿ ಅಂತ ಹೇಳಲಿಕ್ಕೆ ಬಯಸ್ತೀರಾ?
ನಾವು ಪ್ರಥಮವಾಗಿ ನಮ್ಮ ತಂದೆಯವರಾಗಲಿ ರಾಜಕೀಯದಲ್ಲಿ ಇದ್ರು. ಆದ್ರೆ UB Banakar followers ಆಗಿದ್ರು. ಅದೇ ಪ್ರಕಾರ ನಾವು UB Banakar ಜೊತೆನೇ ಇದ್ವಿ. ಅವ್ರ ಜೊತೆ ಕೆಜೆಪಿಗೂ ಹೋದ್ವಿ, ಮತ್ತೆ ಬಿಜೆಪಿಗೆ ಬಂದ್ವಿ. ಬಿಜೆಪಿಯಿಂದ ಮತ್ತೆ ಸದೃಢವಾಗಿ ಆ ವ್ಯವಸ್ಥೆಯಲ್ಲಿ ಇದ್ವಿ. ಅದಾದ್ಮೇಲೆ ಅವರು ಕಾಂಗ್ರೆಸ್ಗೆ ಹೋದ್ರು. ನಾನು ಪಕ್ಷೇತರದಿಂದ ಆರಿಸಿ ಬಂದೆ. ನನ್ನ ಮತದಾನ ಬಾಂಧವರು ನನಗೆ ಕಾಂಗ್ರೆಸ್ಗೆ ಕರ್ಕೊಂಡು ಹೋದ್ರು. ಒಲ್ಲದ ಮನಸ್ಸಿಂದ ಹೋಗಿದ್ದೆ. ಬಟ್ ಅಲ್ಲಿ ನೋಡಿದ ತಕ್ಷಣ ಬಿ ಸಿ ಪಾಟೀಲ್ ಆಡಳಿತ ಹಾಗೂ ಅವರ ಒಂದು ಕೆಲಸದ ವೈಖರಿ ನೋಡಿ ಅವರು ಬಿಜೆಪಿಯಲ್ಲಿ ಬಂದ್ರು, ನಾವು ಬಿಜೆಪಿಯಲ್ಲಿ ನಮ್ಗೆ ಅದೇ ಇಷ್ಟ ಇತ್ತು.
ಸಕ್ರಿಯವಾಗಿ ದುಡಿತಾ ಬರ್ತಾ ಇದ್ದಾರೆ.